ಏನ್ರಿ ಮಳೆ ರೇ ಬಿಡವಲ್ದಾಗೈತಿ. ಅವನವನು ಒಟ್ಟ ಗೊಂಜಾಳ್ರಿ ಒಣಗಲಾತ್ಯಾವು, ಅವನವನ ಕೆಂಪಾಗಿ ಬಿಟ್ಟಾವು. ನಮ್ಮ ಸಾವ್ಕಾರ ರೀ ಪುಂಡು ಸಾವ್ಕಾರ ಏನು ಮಾಡತ್ತಾನೋ ಏನಿಲ್ಲೋ ಯಾರು ಗೊತ್ತು. ಹೋಗಿ ಒಂದಿಟ್ಟು ಬೇಟ್ರಿ ಆಗಿ ಬರ್ತಾನೆ ನೋಡೋಣ ಒಂದಿಟ್ಟ, ಎಲ್ಲಿ ಕೂತಾರೋ ಎಲ್ಲಿಲ್ಲೋ ಏನು ನಮ್ಮದು ತಿಳಿಲಾರ್ದಂಗೆ ಆಗೈತೆ ಹೇಳಿ. ರೈತರ ಬಾಳೆ ಏನು ಮಾಡೋದು? ನಮ್ಮ ಪುಂಡು ಸಾವ್ಕಾರ ಸಿಗ್ಬೇಕು, ಅವನು ಎಲ್ಲಿದಾನೋ ಎಲ್ಲಿಲ್ಲೋ ಏನು ಸುದ್ದಿ ಒಂದಿಟ್ಟು ಅವನು ಏನ್ರಿ ಒಂದಿಟ್ಟು ವಿಚಾರ ಮಾಡ್ತಾನೆ ನಮ್ಮದು. ಅವನ ನಮ್ಮ ಸಾವ್ಕಾರ ಯಾಕೋ ಕೂತಾನಲ್ಲ ಇಲ್ಲಿ ಕುಡಿಯಾಗ, ಏನು ಅವನದು ಏನು ಸುದ್ದಿಯೋ ಏನಿಲ್ಲೋ. ಹುಡುಕ್ಯಾಡ್ತಾಗ ಸಿಕ್ಕ್ರೆ ನಮ್ದು ಚಲೋ ಐತಿ ಭಾರಿ. ಹೇ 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 ನಮ್ದು ಇಲ್ಲಿ ಮುತ್ಯಾಂದ ಆಶೀರ್ವಾದ ಇದ್ದಂಗೆ ಕಾಂತೇಳಿ. ಹಂಗಾದ್ರೆ ನೋಡು ಏನೋ ಕೂತಾರ ಇಲ್ಲಿ, ಒಂದಿಟ್ಟು ಭೇಟಿಯಾಗಿ ಮಾಡಿ ಮಾತಾಡೋಣ ಒಂದಿಟ್ಟು.
有人，
ಏನ್ರಿ ಸಾವ್ಕಾರ ಕೂತಿರ್ಲೆ ಹಿಂಗ, ಯಾಕ ಏನ್ ಸುದ್ದಿ?
ಏನಪ್ಪಾ ಹಿಂಗ್ ಬಂದಿಲ್ಲ ನೀ?
ಏನಿಲ್ಲ ಸಾವ್ಕಾರ, ಸುಮ್ ನಿನ್ಗ ಭೇಟಿ ಆಗ್ಬೇಕಂತೇಳಿ ಬಂದಿದ್ನಿ.
ಹಿಂಗ ಯಾಕಂದ್ರ ನಂದು ಏನ್ ಕೇಳ್ತೀವಿ ಮುದಕ, ಭಾಳ ಹರ್ ಹನ್ನೆರಡು ಆಗಿಬಿಟ್ಟೈತಿ.
ಹ್ಮ್ ಯಾಕ್ರಿ ಏನಾಯ್ತ್ರಿ? ಇರ್ಲಾರ್ರಿ ನಡಿದ್ರಲ್ಲ ಜೀವನದಾಗೆಲ್ಲ.
ಇಲ್ಲಿ ತಪಸ್ಸರಿ ಮಾಡತ್ತೇಳಿ ನನಗ ಹೆಣ್ಣ ಹುಟ್ಟಿದ್ದಿಲ್ಲ.
ಹಾ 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 ಹಾ
ಅದ್ರ ಸಂಬಂಧ ಹೆಣ್ಣಿನ ಸಂಬಂಧ ಹಿಂಗ ತಪಸ್ಸರಿ ಕೂತನು. ನೀವಳೆ ಹಿಂಗ ಬಂದಿಲ್ಲ?
ಓಹೋ ಹೋ ಏನ್ರಿ ನನಗೂ ನೋಡೋಣ ಅಂದ್ರ ಗಂಡ ಹುಟ್ಟಿದ್ದಿಲ್ಲ, ಅದ್ರ ಸಂಬಂಧ ಏನೈತಿ ಗಂಡ ಹುಟ್ಟತ್ತ ಅಂದ ತಪಸ್ಸರಿ ಮಾಡತ್ತ ಗುರುಗಳು ಕೂತಾರು, ಅವ್ರ ಸಂಬಂಧ ಹೋಗಿ ಭೇಟಿ ಆಗ್ಬೇಕಂತ ಅಣ್ಣ ನಿಮ್ಮ ಸಂಬಂಧ ನಾ ಬಂದನ್ರಿ ಈಗ ಕೇಳಾಕ.
ಹಾ ನೋಡಪ್ಪ ನೋಡಪ್ಪ ದಗದ ಎಂತಾದ್ ಮಾಡಿಲ್ಲ.
ಮತ್ ಏನ್ ಮಾಡ್ರಿ ನಾ ರೀ, ನಿಮ್ಮ ಮತ್ತಕ್ಕ ಬಂದನ್ರಿ ಈಗ.
ಹಾ ನಿಂದು ಅದಾಗೈತೆ ಹಣೆ ಬರ.
ಹ್ಞೂ ರೀ.
ಒಟ್ಟು ಗಂಡ ಇಲ್ಲ ನಿನಗ?
ಇಲ್ಲ ಇಲ್ರಿ,
ಒಗ್ಗು ನನಗೂ ಹೆಣ್ಣಿನ ಸಂಬಂಧ ನಾನು ಇಲ್ಲಿ ಬಂದು ಕೂತನ.
ಮತ್ ನಿಮಗೂ ಒಟ್ಟು ಐತಿ ಏನೋ ಗೊತ್ತೈತಿ ಅಂತ ಹೇಳ್ಕಿರಂದ ಬಂದನ್ರಿ.
ಎಲ್ಲಿದ್ ಗೊತ್ತು ಮರ, ಮಳಿ ಒಂದ್ ಜಾಸ್ತಿ ಆಯ್ತಿತ್ತ, ಅದಕ್ಕ ಹೆಣ್ಣು ಮಕ್ಳು ಇಲ್ಲ ಸಂಬಂಧ ಆಕಿ ತಪಸ್ಸರಿಯಾಗಿ ಇಲ್ಲಿ ಕೂತನ.
ಹಾ ರೀ.
ಮತ್ ನಿಂದು ಹಿಂಗಾಗೈತಿಲ್ಲ ಬಾಳೆ ಹೆಂಗೆ ಹಂಗ
ಹ್ಮ್ ಹ್ಮ್ ಹೌದ್ರಿ, ನನಗೂ ಗಂಡ ಇಲ್ರಿ, ಅದ್ರ ಸಂಬಂಧ ಗಂಡಿನ ಸಂಬಂಧ ಏನೈತಿ ಬಂದನ್ರಿ. ಮೂರ್ ಹೆಣ್ಣ ಆಗ್ಯಾವ ಬಿಟ್ಟಾವ್ರಿ.
ಹಿಂಗಾಗೈತಿ ಗೋ ಮರ.
ಹ್ಞೂ ರೀ. ಅದಕ್ಕಂತೇಳಿ ಅಗದಿ ಶಾಂತ ವಾತಾವರಣ ಐತಿ, ಅಗದಿ ಪದ್ಧ ಸಿರಿ ಐತಿ, ಕಾಮಗ ಕೂತಿರ್ಲೆ.
有人，
ಮುದಕ ಹೇಳೇನ, ಯಾರ್ದು ಸಂಚಾರ ಬೇಡ ಅಂತೇಳಿ ಇಲ್ಲಿ ಒಟ್ಟು ಇಲ್ಲಿ ಗುಡಗಾಡ್ದಾಗ ಬಂದ್ ಕಿಶಿಂದ ಇಲ್ಲಿ ಕೂತ್ ಬಿಟ್ಟು ನೋಡ ಒಟ್ಟು ತಪಸ್ಸರಿ.
ಹಾ ರೀ. ಹಾ ರೀ. ಸ್ವಲ್ಪ ವಿಚಾರ ಮಾಡ್ರಿ, ನಿಮ್ಗೆ ಏನ್ರಿ ಗೊತ್ತಿರ್ತಾವ ಮಾಡ್ತಾವ್ರಿ ಎಲ್ಲಿರಿ.
ಹಾ
ಅದ್ರ ಸಂಬಂಧ ಏನ್ರಿ ಶಾನ್ಯರ್ ಇದ್ರ ಮಾಡಿದ್ರ ಗುರುಗಳದು ಇದ್ರ ಅದ್ರ ಹೋಗಿ ಭೇಟಿ ಮಾಡಿ ಆಗಿ ಬರೋಣ್ರಿ, ಏನ್ರಿ ವಿಚಾರ ಮಾಡ್ತಾರ್ರಿ.
ಹಿಂಗತ್ತೀರ?
ಹಾ ರೀ.
ನಮ್ಮ ಒಂದು ಅಡ್ಮುಟ್ಟ ಶಿಷ್ಯ ಅದಾನ, ಆ ಶಿಷ್ಯನ್ ಕೇಳಿದ್ರ ನಂದು ಕೆಲಸ ಓಕೆ ಆಕತಿ, ನಿಂದು ಓಕೆ ಆಕತಿ.
ಹಾ ರೀ. ಹಾ ರೀ. ಹಿಂಗತ್ತೀರ?
ಹಿಂಗತ್ಯ? ಹೋಗೋಣ ಹೋಗೊಂಡ್ರತ್ತೀರ?
ಹಂಗಾದ್ರ ಹೋಗುಣ್ರಲ್ಲ ಮತ್ತ, ಹೋಗುಣ್ರಲ್ಲ.
ಏ ಹೇಳ ನಡ್ದ ಬಿಡ ಅಲ್ಲಿ.
ಏನದ ರೊಕ್ಕ ರೊಕ್ಕ ಬೇಕಾದವಲ್ರಿ ಅದ.
ಯಾಕಂದ್ರ ಒಂಟ ಕಾಲಿನ ಮ್ಯಾಲ ಗವಿ ಒಳಗ ನಮ್ಮ ಮುತ್ಯಾರ ಕೂತಾರತ್ತ.
ಹಾ ರೀ. ಯಪ್ಪಾ
ಈಗೊಮ್ಮೆ ನಾನು ಭೇಟಿ ಆದಾಗ ನಮ್ಮ ದೋಸ್ತ ಒಬ್ಬ ಹೇಳಿದ್ದ.
ಯಪ್ಪ, ಗಪ್ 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 ರೀ.
ಹ್ಞೂನ್ರಿ.
ನನಗ ಒಂದ್ ಸ್ವಲ್ಪ ಯಾಕೋ ದೌಡ್ ಬರಾಕೈತ್ರಿ.
ಯಾಕ್ರಿ?
ಒಂಟ ಕಾಲಿನ ಮ್ಯಾಗ ಹೆಂಗ್ ಕೂತಾರ್ರಿ ಅವ್ರು?
ಏ ಅಲ್ಲಿ ನೋಡಿದ್ರ ಹುಚ್ಚ ಹುಡ್ದೈತ್ರಿ ನಿಮ್ಗೆ. ಬೇ ನಿಮ್ಮ ಮನಸ್ಸಿನಾಗ ಏನ್ ಇರ್ತೈತಲ್ರಿ ಬೇಡಿದ್ದೆಲ್ಲ ಸಕ್ಸಸ್ ರೀ ಅಲ್ಲಿ.
ಹ್ಞೂ ರೀ. ಯಪ್ಪ ಹಂಗಾದ್ರ ಅವ್ರ ಒಂಟ ಕಾಲಿನ ಮ್ಯಾಗ ಅವ್ರು ಕೂತು ಇಟ್ಟೆಲ್ಲ ವಿಚಾರ ಮಾಡತ್ತಾರಂದ್ರ ರೀ
有人，
ಹಾ
ನಮ್ಮ ಕೆಲಸ ಸಕ್ಸಸ್ ರೀ.
ಸಕ್ಸಸ್ ನಿನ್ ಗಂಡ ಆಗ್ಬೇಕಲ್ಲ, ನನಗೆ ಹೆಣ್ಣ ಆಗ್ಬೇಕ.
ಹಾ ರೀ. ಹಾ ರೀ. ಹೇಳ್ರಿ ನಾ ರೀ.
ನಡಿ ಹೋಗೋಣ.
ಹೋಗುಣ.
ಬಾ ಮುದುಕ.
ಹಾ ಬರೀ ನನಗೆ ಭಾಳ ಚಿಂತೆ ಐತಿತ್ರಿ.
ಏ ಮರ ಅಡ್ಮಡ್ ಶಿಷ್ಯ ಅದ, ನಾವು ಕೇಳಿದ್ರ ಎಲ್ಲಾ ಹೇಳ್ಕೊಡ್ತಾನವ.
ಇಲ್ರಿ ಅದಿಲ್ರಿ, ನನಗೆ ಏನು ಒಂಟ ಕಾಲ ಮ್ಯಾಗ ಕೂತಾರತ್ರಿ, ನನಗೆ ಚಿಂತೆ ಹತ್ತಿ ಬಿಡೈತೆ ನೋಡ್ರಿ ನನಗೆ ಒಟ್ಟು.
ಹಾ, ಅವರು ಭೇಟಿ ಆಗೋ ಸಂಬಂಧ ನಾ ಇಲ್ಲಿ
ಮತ್ತೆ ಏನ್ರಿ ಸಿದ್ಧಿ ಸಾಧನ ಏನ್ರಿ ಐತೇನ್ರಿ ಅವ್ರತ್ತೆ?
ಎಲ್ಲ ನಿನ್ಗೆ ಏನ್ ಬೇಕು ಎಲ್ಲ ಎ ಟು ಜೆಡ್ ಐತಿ.
ಮೀಲಿ ಹೊತ್ತಿಗೆ ಪತ್ತಿಗೆ ಅದಾವನ್ರಿ?
ಒತ್ತಿಗೆ ತೆಗೆದ್ರೆ ಹೇಳ್ತಾನವ.
ಅಯ್ಯಪ್ಪ, ಈಗ ಒಂದು ಕೆಲಸ ಮಾಡೋಣ್ರಿ, ನಾವು ಹೋಗುಣ್ರಿ.
ಹಿಂಗದಾರು. ಹಾ,
ಅವ್ರು ಮತ್ತು ಮುತ್ಯಾರ ನಮ್ಮ ಮನಸ್ಸಿನ ನಾವು ಹೇಳಾರ್ದನ ಅವ್ರ ಹೇಳಿದ್ರಂದ್ರ ರೀ.
ಒಟ್ಟ ನಿನ್ ಏನ್ ಮನಸ್ಸಿನಾಗ ಐತಿ ಕ್ಲಿಯರ್ ಆಗ್ಬೇಕಲ್ಲ, ಅದ್ರ ಕಾಳಜಿ ಬಿಡ್ ನೀ.
ಹಾಂ ರೀ, ಕ್ಲಿಯರ್ ಅನ್ನಕೇನ್ರಿ. ನನಗೆ ಗಂಡು ಮಕ್ಕಳಿಲ್ಲ, ಮೂರು ಹೆಣ್ಣು ಮಕ್ಳದಾವ್ರಿ.
ಹಿಂಗ ನಿನ್ ಗಂಡ ಮಕ್ಕಳಾಗ್ಬೇಕ
ಗಂಡು ಮಕ್ಳು ಆಗ್ಬೇಕು ನನಗೆ. ಹಾಂ, ನಿಮಗೆ ಏನೈತಿ ಏನೈತಿ ನಿಮ್ಮ ಪದ ಏನೈತಿ ನೀವು ಮಾಡ್ಬೇಕ್ರಿ.
ನೋಡು ಮುದಕ, ನಂದು ಹಿಂಗಾಗೈತಿ. ಎರಡು ಗಂಡ ಅದಾವ, ಹೆಣ್ಣ ಇಲ್ಲ ನನಗ.
ಓ ಹೋ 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 ಹೋ
ಅದಕ್ಕ ಇಲ್ಲಿ ಯಾವ್ದು ಕಿರಿಕಿರಿ ಬೇಡ, ಸಂಚಾರ ಬೇಡ ಅಂತೇಳಿ ಬಂದ್ ಕಿಶಿಂದ ಈ ಮಠದಾಗ ತಪಸ್ಸಿರಿ ಕೂತಿದ್ ನಾನು.
ಖರೆ ನೀವು. ಹಾಂ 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 ಯಪ್ಪ, ಅಂತ ದೇವಸ್ಥಾನ ಐತ್ರಿ.
ನೀ ಒಳ್ಳೆ ಟೈಮ್ಗೆ ಬಂದೆ, ನನಗೂ ಹೆಲ್ಪ್ ಆದಂಗ ಆತ. ಅದಕ್ಕ ಅಲ್ಲಿ
ನೀವು ತಪಸ್ಸರಿ ಕೂತಿದ್ ನನಗೇನು ಗೊತ್ತ್ರಿ, ಒಬ್ರ ಸುದ್ದಿ ಹೇಳಿದ್ರಿ ನನಗ್ರಿ.
ಏನಂತ ಹೇಳ್ಯಾರ್ರಿ?
ಹಿಂಗ ಪುಂಡ್ಲಿಕ ಹಿಂಗ್ ಕೂತಾನು ಹಿಂಗ್ ಮಾಡ್ಯಾನು ಅಂತಂದ್ರು.
ಹಾ,
ನಮ್ಮ ಸಾವುಕಾರ ಎಲ್ಲಿ ಹೋಗ್ಯಾನು ಏನಿಲ್ಲ ಅಂತೇಳಿ ನಾ ನಿನ್ನ ಹುಡುಕಿ ಆಡ್ಕೋತ ಹುಡುಕಿ ಆಡ್ಕೋತ ಬನ್ರಿ.
ಒಟ್ಟ ತಮ್ಮ ಮುದುಕ ಹೇಳಿ ನಿನಗ ಈ ಸಂಚಾರ ಬೇಡ ಅಂತೇಳಿ ಕಿಶಿಂದ ಹೆಣ್ಣು ಮಕ್ಕಳ ಸಂಬಂಧ ಇಲ್ಲಿ ತಪಸ್ಸಿರಿ ಬಂದು ಕೂತೀನಿ, ನೀ ಒಳ್ಳೆ ಬಂದಿ.
ಹಾಂ ರೀ, ಹಾಂ ಇರ್ಲಿ ಹೇಳ್ರಿ, ನಮ್ಮದ ದೋಸ್ತಿ ಹಿಂಗ ಇರ್ಲಿ ಸಾವುಕಾರ.
ಏನ್ ನಾವು ಒಂಟ ಗೈ ಮೇಲೆ ನಮ್ಮ. ಹಾ, ಬಾರಿ ಹೋಗ್ರಿ.
ನಾಡ್ರಿ ಹೋಗಿ ಗುರುಗಳಿಗೆ ಒಟ್ಟು ಭೇಟಿ ಆಗುಣ್ರಿ.
ಏ ಒಳ್ಳೆ ಭೇಟಿ ಆಗುಣಲ್ಲ.
ಹಾಂ ರೀ,
ಏನ್ ಮಾಡತ್ತೋ ನಮ್ ಗುರು ಏನಿಲ್ಲ, ಹ್ಮ್ ಆಟ ಸಾಕಾಗೈತೆ.
ಮುಗ್ದೈತೆ ಅದ್ರದ್ದು.
ಗುರುಗಳೇ ಗುರುಗಳೇ, ಏನ್ ಮಾಡಕತ್ತೀರಿ ಹಿಂಗ?
ನಮ್ಮ ಜಪ ತಪ ಇರ್ತಾವಪ್ಪ ಶಿಷ್ಯ, ಅವು ಆರಾಮಾಗಿರ್ತಾವ.
ಹಿಂಗದಂದ್ರ
ಓಂ ನಮ ಶಿವಾಯ.
ಹಾ, ನೀ ಹಿಂಗ ಮಾಡ್ಯಪ್ಪ ಯಾವ ಭಕ್ತ ಬರ್ತಾವ ನೋಡ್ತಾನೆ.
ಇದು ಮುಖ ನನ್ನ ಪರಮ ಶಿಷ್ಯ ನೀ.
ಮತ್ ನಾ ನೀ ಶಿಷ್ಯನ ಅಂದ್ರ ಹೋಗಪ್ಪ, ನಿನ್ನ ಶಿಷ್ಯನ ಅದನ್ನ.
ಹ್ಞೂ, ಹೇಳು ಹೇಳು ಮಗ, ಹೇಳು.
ಇಲ್ಲಿ ಯಾವ ಭಕ್ತ ಬರ್ತಾನ ನೋಡ್ತಾನ, ಬಾಳ ಭಕ್ತಗಳು ಬರ್ತಾರ.
ಬ್ಯಾಡ, ನಿನ್ನ ಸಮಸ್ಯೆ ಏನೈತಿ ಹೇಳು.
ನಿನ್ ಜೋಡಿ ಬಾ, ನನಗೆ ಸಮಸ್ಯೆ ರೀ?
ಹ್ಮ್.
ಹ ನೋಡ್ತೇನ್ರಿ, ಯಾವ ಇರ್ತಾವ ನೋಡಿ.
ಓಂ ನಮ ಶಿವಾಯ.
ಒಟ್ಟ ಬೇಡ ಬೇಡ ದಗದನೆ ಅದು ನೋಡ್ಕೊಂಡ್.
ಓಂ ನಮ ಶಿವಾಯ.
ಇದು ಮುದಕ್ ಹಂಗ ಓಂ ನಮಃ ಶಿವಾಯ ಅನ್ನೋದು ಇದು.
ನಡ್ರಿ ಹೋಗೋಣ ನಡ್ರಿ.
ನಡ್ರಿ ಹೋಗುಣ್ರಿ. ನಡ್ರಿ.
ಮುತ್ಯಾರು ಹಗಲ್ ತಪಸ್ಸಿರಿ ಮಾಡಿದ್ರಿ,
ಏ ನನಗೆ ಅದು ಚಿಂತೆ ಐತ್ರಿ ನನಗೆ.
ಹನ್ನೆರಡು ವರ್ಷ ಒಂಟ ಕಾಲ ಮೇಲೆ ತಪಸ್ಸಿರಿ ಮಾಡಿದ ಶಿಷ್ಯಾರದಾರತ್ರಿ ಇಲ್ಲಿ.
ಹಾಂ ಹಾಂ ಹಾಂ
ಅದಕ್ಕ ಡೈರೆಕ್ಟ್ ಹೋಗಕ ನನಗೂ ಅಂಜಿಕೆ ಬರ್ಲಾದತ್ರಿ ಇಲ್ಲಿ.
ಓ ನೀವು
ಅದಕ್ಕ ಅವನ ಕೈಯಾಗ ಒಬ್ಬ ಶಿಷ್ಯ ಅದಾನ್ರಿ.
ಹಾಂ ಹಾಂ ಹಾಂ
ಶಿಷ್ಯನ ಕಡೆ ಹೋಗಿ ಕೇಳಿದ್ರ ಗುರುಗಳು ನಮ್ಗ ದರ್ಶನ ಆಕಾರ.
ಹಂಗ್ರ?
ಹಾ, ಇಲ್ಲಿಲ್ಲ ಅಂದ್ರ ನಾವು ಡೈರೆಕ್ಟ್ ಹೋದ್ರೂ ಕೆಲ್ಸ ಆಗಂಗಿಲ್ಲ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಹಂಗಾದ್ರ ಅವ್ ಶಿಷ್ಯ ನೋಡ್ಲಿ ಬರ್ರಿ.
ಹಾಂ ನೋಡ್ರಲ್ಲೇ ಹೋಗುಣ್ರಿ. ನೋಡ್ರಿ ಕೇಳ್ರಿ, ಹಂಗಾದ್ರೆ ಏನಾಕೈತಿ ಆಕೈತಿ ನನಗೆ ಅಂಜಿಕೆ ಬರುತ್ತೆ ರೀ. ಮೊದಲು ನೀವು ಮುಂದೆ ಹೋಗ್ರಿ.
ಹಿಂಗೈತಿರ?
ಹಾಂ ರೀ, ಏ ಇಲ್ರಿ, ನೀವು ಮುಂದೆ ಹೋದಾಗ ನಾವು ಹಿಂದ್ರಿ.
ಏ ಬಾರ ಮರ ಯಾಕೆ ಅನ್ಸ್ತಿ? ಮುತ್ಯಾರಂತ್ರು ಕೂತಾರ. ಹನ್ನೆರಡು ವರ್ಷ ತಪಸ್ಸಿರಿ ಮಾಡ್ಯಾರ ಅವ್ರು ಗೈ ಒಳಗ. ಹಾ, ಹಂಗ ಅಂಜಿಕ್ ಬರ್ಲಾದತ್ತಿಲ್ಲ, ಡೈರೆಕ್ಟ್ ಹೋಗಕ ನಮ್ಗ ಅಂಜಿಕ್ ಬರ್ಲಾದತ್ತಿ.
ಓ, ನನ್ಗೆ ಅಂಜಿಕೆ ಬರತ್ರಿ.
ಈಗ ನಮ್ಮ ಶಿಷ್ಯನ ಕಡೆ ಹೋಗುನು.
ತಂಡಿ ಅದತ್ರಿ.
ಶಿಷ್ಯನ ಕಡೆದ ಹೋದ್ರ ಗುರು ಗುರು ಭೇಟಿ ಆಕಾನ. ಬರ್ರಿ ಇಲ್ಲಿ ಕೂತಾನ, ಬರ್ರಿ ಇಲ್ಲಿ ನಮ್ಮ ಶಿಷ್ಯ ಭೇಟಿ ಅವನು.
ಹಾ, ಒದರ್ರಿ.
ಏ ಶಿಷ್ಯ,
ಏನ್ ಕ್ಯಾಡ್ ಕೂತಾರ್ರಿ?
ಏನ್ ಲಿಂಗ ಪೂಜೆ ಮಾಡ್ಕೊಳತ್ತ ಏನಿದೆ ಶಿಷ್ಯ?
ಮತ್ತ ಅವ್ರ ಗುರುಗಳು ಮಾಡಾನ, ಇವ್ರು ಮಾಡವ್ರಿ.
ಹಿಂಗೈತೆ? ಏ ಶಿಷ್ಯ, ಏ ಶಿಷ್ಯ ಹೇಳಪ್ಪ.
ಏ ಯಾವಮ್ಮ?
ಏ ಅಡ್ಮೂರ್ ಶಿಷ್ಯನ ಇದ್ದಂಗ ಅದಾನಪ್ಪ ಇವ.
ಯಾರು?
ನಿನ್ ಕಡೆ ಒಂದ್ ಎರಡು ಕೆಲಸ ಇತ್ತು ತಮ್ಮ, ಬಂದಿದ್ದು. ಬರ್ರಿ ಲೇಟ.
ಎಂತದು?
ಬಾನ್ರಿ ಬಾನ್ರಿ.
ಎನ್
ನಿಮ್ಮ ಗುರುಗಳು ಹನ್ನೆರಡು ವರ್ಷ ತಪಸ್ಸಿರಿ ಮಾಡ್ಯಾರತ್ತ, ಅವ್ರ ಕಡೆ ಒಂದ್ ಜರ ಚೂರ್ ಕೆಲಸ ಐತಿ ನಮ್ದು, ಅದಕ್ಕ ಅವ್ರನ್ನ ದರ್ಶನ ಮಾಡಿಸ್ಕೊಡ್ತೀವಿ.
ಅದೇ ಮಾ ಅದೇನ್ ಮಾಡ್ತತಿ?
ಇಪ್ಪೋ, ಗಬ್ ಗಬ್ ಗಬ್ರಿ. ಇವ್ರ ಹಿಂಗದಾರಂದ್ರ ಗುರುಗಳು ಹೆಂಗದಾರ್ರಿ?
ಗುರುಗಳ ಸುದ್ದಿನ ಬೆಂಕಿ ಬಬಲಾದಿನ ಇದ್ದಂಗಪ್ಪ.
ಅಪ್ಪೋ,
ನೀ ಯಾರು?
ಶಿಷ್ಯ
ನಾವು ಶಿಷ್ಯರ್ರಿ.
ಏಯ್ ಶಿಷ್ಯ ಅನ್ನಕ್ ನೀ ಯಾರು ನನಗ? ನಾ ಗುರು.
ನೀವು ಗುರು ಇರೋರಕತ್ರಿ, ನಿಮ್ಮ ಗುರುಗಳ ಕಡೆ ನಮ್ದು ಒಂದ್ ಜರ ಕೆಲಸ ಐತಿ, ಅದಕ್ಕ ಹಾ ತಪಸ್ಸಿನ ಮಾಡ್ಲತ್ತಾರಲ್ಲ ಅಲ್ಲಿ, ಅದರ ಸಂಬಂಧ ಒಂದ್ ಇಟ್ಟು ನಮ್ಮನ್ನ ಒಳಗ ಅನುಮತಿ ಮಾಡಿ ಕೊಡ್ತೀರಿ.
ಹ್ಮ್ ಅವ ಒಳಗ್ ಕೂತಾನ ಅವ. ಹ್ಮ್
ಇದು ಏನಪ್ಪ ದೇವಸ್ಥಾನ ಗುಡಿ ಎಲ್ಲ ಎಲ್ಲ ಭಾಳ ಚಂದ ಐತ್ರಿ.
ಅಲ್ಲ, ಹನುಮಂತ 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 ಮಾಡಿಕೊಡ್ತಾವ ನನಗ.
ಯಪ್ಪ, ಹನುಮಂತ ಅಲ್ರಿ, ನಮ್ ಸ್ವಲ್ಪ ಕೆಲಸ ಐತ್ರಿ.
ಹ ಹ
ಅದಕ್ಕೆ ಏನಾರೇ ನಮ್ ದೊಡ್ಡ ವ್ಯವಸ್ಥೆ ಮಾಡ್ತಾರ ಅಂತ ಹೇಳ್ಕಿರ ನಾವು ಬಂದೀವ್ರಿ.
ಹಿಂಗ
ಹಾ, ಅದಕ್ಕ ನಿಮ್ಮ ಗುರುಗಳ ಕಡೆ ಅಟ ಏನ್ರ ಒಳಗ್ ಬಿಡ್ತೀರಿ?
ಹ್ಞೂ ರೀ. ಮತ್ತ ನೀ
ನಿನ್ನ ಹೆಸರೇನು?
ನನ್ನ ಹೆಸರು ಅಲ್ಲೇ ಹೇಳ್ತೇನ್ರಿ ಗುರುಗಳಂತೇಳಿ.
ಹ್ಮ್ ಏ ನನಗೆ ಹೇಳ್ಬೇಕು.
ಎಲ್ಲ ಅಲ್ಲಿ ಒಂದ್ ಜರ ಒಳಗ್ ಬಿಡ್ರಿ ನಮ್ಮನ್ನ.
ಏ ಇಲ್ಲ ಇಲ್ಲ ಇಲ್ಲ, ನನಗೆ ಹೇಳ
ಏನ
ಹೆಸರ. ಅಲ್ಲ, ನಿನ್ನ ಹೆಸರೇನು?
ನನ್ನ ಹೆಸರ ಕಲ್ಯಾರಿ,
ನಿನ್ನ ಹೆಸರ?
ಮಲ್ಯ ರೀ,
ಇದು ಕಲೆ, ಇದು ಮಲ್ಯ, ಇದು ಮಲ್ಯ, ಇದು ಕಲೆ.
ಮಲ್ಯ ರೀ.
ಇದು ಕಲ್ಯ ಮುತ್ಯಾರ.
ಹಾ,
ಹ್ಮ್ ಹ್ಮ್ ಹ್ಮ್
ಇಬ್ಬರದು ಇಂಪಾರ್ಟೆಂಟ್ ಕೆಲಸ ಐತಿ.
ಏನು
ಇಬ್ಬರದು ಕಲ್ಯ ಮಲ್ಯಂದು ಇಬ್ಬರದು ಇಂಪಾರ್ಟೆಂಟ್ ಕೆಲಸ ಐತಿ,
ಹ್ಮ್ ಎಂಪ್ಲಾಯ್ಮೆಂಟ?
ಇಂಪಾರ್ಟೆಂಟ್ ಕೆಲಸ ಐತಿ.
ಹಾಂ
ಅದಕ್ಕ ನಿಮ್ಮ ಗುರುಗಳ ಕಡೆ ಹೋದ್ರ ನಮ್ ಕೆಲಸ ಉದ್ದಾಕೈತಿ ಅಂತ ಬಂದೀವು.
ಹಾಂ
ಅದಕ್ಕ ಅಟ ಏನ್ರ ಒಳಗ್ ಹೋಗ್ಬೇಕಾದ್ರೆ ಏನ್ರ ಅಟ ಇದು ಅದಾವನ
ಇದು ಸಾವ್ಕಾರ, ಒಂದ್ ಇಟ ಬರ್ರಿ,
ಹೋರಿ ಇದೊಂದು ಬರ್ರಿ
ಒಂದ್ ಇಟ ಬರ್ರಿ.
ಹ್ಮ್ ಹೇಳ್ರಿ.
ಏನೋ ಶಿಷ್ಯ ಮಳ್ಳಗಳು ಅದಾನ ಏನೋ, ಹೆಂಗ ಇವ?
ಏ ಅಡ್ಮುಡಿ ಶಿಷ್ಯ ಅದಾನ್ರಿ ಅವ.
ಏನೋ ನಾವು ಹೇಳುದೊಂದು ಬೇರೆ, ಅವ ಕೇಳೋದೊಂದು ಬೇರೆ
ಏ ಇಲ್ರಿ, ಇಲ್ಲಿ ಜಾಗನ ಅಂತ ಅದತ್ರಿ ಇದು.
ಇರೋದಕ್ರಿ.
ಹ್ಞೂನ್ರಿ.
ಏಯ್ ಏನ್ ಮಾತಾಡ್ತೀರಿ?
ಹಾ ಹೇಳಿ ಹಚ್.
ತೋ ಇದು ಪರವೇಶ ಪಿರಿ.
ಹ್ಮ್ ಹಾ ಹಚ್ಕೋ ಮಲ್ಲ ನೀನು.
ವಾ, ಅಯ್ಯಪ್ಪ, ಆ,
ಎಂತ ಪ್ರಸಾದರ ಕೊಟ್ರಿ.
ಏಯ್, ಹಿಂಗ್ಯಾಕ್ ಮಾಡ್ತೈತಿ ಇದು?
ಯಪ್ಪ, ಏನ್ ಮಾಡ್ಯಾರ್ರಿ ಇವ್ರು?
ಎಂತಾದ ಮಾಡ್ತೈತಿ ಇದು?
ತಡಿ ತಡಿ, ಮಲ್ಲ ಮಲ್ಲ ಮಲ್ಲ, ಸ್ವಲ್ಪ ತಡಿ.
ಆ,
ಏಯ್, ಇದೇನಪ್ಪ ಹಿಂಗ್ ಮಾಡ್ತಾನಲ್ಲ ಇವ?
ಆ, ಆ.
ಶಾಂತ ಆತ.
ಆ.
ಹಾ, ನಮ್ ದೋಸ್ತಿಗೆ ಈಗ ಅವರು ಬತ್ತ.
ಏನ್ರಿ ಇವ್ರು ಏನ್ ಮಾಡಿದ್ರು ಏನಿಲ್ಲ.
ನಿಮ್ಮ ಪ್ರಸಾದ ಎಂತದತ್ರಿ?
ಏ, ಇದು ಕೋಟ್ಯಾನ್ ಕೋಟಿ ಆಕಳ ಸಗಣಿಲಿ ಹಾಕಿದೈತಿ ಅದ.
ಅಯ್ಯಪ್ಪ, ಹಿಂಗಾತನು.
ಹಾ,
ಶಿವ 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 ಶಿವ.
ನಮಗ್ ಈಗ ಕಾಲ್ ತರ್ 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 ತರ ಅನ್ನತೈತಿ.
ಈಗ ನಮಗ ಅಂತ ಒಂದು ಟಾಕರಿ ಬತ್ ನೋಡ್ರಿ ನಮಗ ಒಟ್ಟ.
ನೋಡಿಲಿ, ನಿಮ್ಮದೇನೈತ್ಲ ಕರಿಬೇಸಿ ಫ್ರೀ ಮಾಡಿಸ್ತಾನ ಬರ್ರಿ.
ಹಾ, ಬರ್ರಿ.
ಹಾ, ನಡ್.
ಹಂಗೆಲ್ಲ ಮಾಡ್ತಾರನ?
ಕಾಟ್ಮುಡ್ ಶಿಷ್ಯ ನೋಡಿ,
ಆ.
ಎತ್ತಿತಾರನ ಹಂಗ?
ಹಿಡ್ಕೋರಿ ಗಚ್ಚಿ ಹಂಗ, ಹಿಡ್ಕೋರಿ ಹಿಡ್ಕೋರಿ.
ಎತ್ತಿದನ ಗುರುಗಳೇ?
ಹಾ.